ನಗರದ ರಿಂಗ್ ರಸ್ತೆಯಲ್ಲಿರುವ ಮಿಸ್ಬಾ ನಗರ ಕ್ರಾಸ್ನಲ್ಲಿ ಮತ್ತು ಡಾಕ್ಟರ್ ಮೋದಿನ್ ಪಟೇಲ್ ಅಣವಿಯವರ ಅಧ್ಯಕ್ಷತೆಯಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಹಾಗೂ ಎಲ್ಲ ಸರ್ವ ಸಮಾಜದವರು ಸೇರಿ ಇವತ್ತು ಈ ಗಣರಾಜ್ಯೋತ್ಸವ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಹಾಗೂ ಈ ಗಣರಾಜ್ಯೋತ್ಸವ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಆಚರಿಸುವ ಒಂದು ದೊಡ್ಡ ಹಬ್ಬ. ಹಾಗೂ ಈ ದೊಡ್ಡ ಹಬ್ಬ ಎಲ್ಲರೂ ಸೇರಿ ನಾವೆಲ್ಲರೂ ಸೇರಿ ಆಚರಿಸ್ತಾ ಇದ್ದೇವೆ ಇಲ್ಲಿ. ಹಾಗೂ ಇವತ್ತು ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಒಂದು ರೈತರಿಗೆ, ಬಡವರಿಗೆ, ಮಧ್ಯಮ ವರ್ಗದವರಿಗೆ, ಎಲ್ಲ ವರ್ಗದವರಿಗೆ ಒಂದು ಒಳ್ಳೆಯ ಒಂದು ಆಯುಷ್ಯ, ಆರೋಗ್ಯ, ಹೆಚ್ಚಿನ ಅಭಿವೃದ್ಧಿ ಆ ದೇವರು ಕೊಳ್ಳಿ ಅಂತಂತೇಳಿ ನಾನು ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಮಿಸ್ಬಾನಗರ್ ಚೌಕಿನ ಮೇಲೆ ಈ ಒಂದು ಗಣರಾಜ್ಯೋತ್ಸವ ಧ್ವಜ ಧ್ವಜಾರೋಹಣ ಕಾರ್ಯಕ್ರಮವನ್ನು ಇಲ್ಲಿ ನೆರವೇರಿಸಲಾಯಿತು. ಈ ಒಂದು ಧ್ವಜಾರೋಹಣ ಸನ್ಮಾನ್ಯ ಶ್ರೀ ಕಾಂಗ್ರೆಸ್ ಮುಖಂಡರಾದ ನೀಲ್ಕಂಠರಾವ್ ಮುಲ್ಗೆಯವರು ಮತ್ತು ನಮ್ಮ ಅಡ್ವೊಕೇಟ್ ವಹಾಜ್ ಬಾಬಾ ಅವರು ಈ ಒಂದು ಧ್ವಜಾರೋಹಣ ನೆರವೇರಿಸಿದರು. ಇವತ್ತು ಈ ಧ್ವಜಾರೋಹಣ ಇವತ್ತು ಎಪ್ಪತ್ತಾರನೇ ಗಣರಾಜ್ಯೋತ್ಸವ ನಾನು ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳನ್ನು ಕೋರುತ್ತೇನೆ. ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನು ಬರೆದು ಇವತ್ತು ಪೂರ್ಣಗೊಳಿಸಿದರು. ಅದು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿವಸ ಏನದ ಈ ಸಂವಿಧಾನ ಬರೆದು ಅವರು ಇವತ್ತು ಪೂರ್ಣವಾಗಿ ಬಹಳ ಮಹತ್ವಪೂರ್ಣವಾದ ದಿನ ಇದೆ. ಯಾಕೆಂದರೆ ನಾವು ಹದಿನೈದು ಆಗಸ್ಟು ಇವು ಆ ದಿನ ನಮ್ಮ ದೇಶಕ್ಕೆ ಸ್ವತಂತ್ರ ಸ್ವತಂತ್ರ ಸಿಕ್ತು. ಈ ದಿನ ನಮ್ಮ ದೇಶಕ್ಕೆ ಏನದ ಸಂವಿಧಾನ ಸಿಕ್ತು. ಗಣರಾಜ್ಯೋತ್ಸವ ಯಾಕೆ ಆಚರಣೆ ಮಾಡಬೇಕು, ಎಷ್ಟೊಂದು ಮಹತ್ವದಾಗಿದೆ ಅಂದರೆ ಇವತ್ತು ಕಾನೂನು ಏನಿದೆ, ಇವತ್ತು ನಾವೇನು ಸಾಮಾನ್ಯ ಜನರು ಇವತ್ತು ನಡೆದಾಡ್ತಾ ಇದ್ದೇವೆ, ನಮಗೆಲ್ಲ ನ್ಯಾಯ ಸಿಗ್ತಾ ಇದೆ. ಸಾಮಾನ್ಯ ಜನರು ಇವತ್ತು ಏನೇನೋ ಹುದ್ದೆ ಮೇಲೆ ಹೋಗ್ತಾ ಇದ್ದಾರೆ, ಇದಕ್ಕೆಲ್ಲ ಕಾರಣನೇ ಸಂವಿಧಾನ, ಇದಕ್ಕೆಲ್ಲ ಕಾರಣನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು. ಅದಕ್ಕೆ ಈ ಒಂದು ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮ, ಈ ಒಂದು ಗಣರಾಜ್ಯೋತ್ಸವ ಕಾರ್ಯಕ್ರಮ ಏನದೆ ಎಲ್ಲ ಕಡೆ ಮಾಡಬೇಕು. ನಾವು ಏನದ ಮಿಸ್ಬಾನಗರ ಚೌಕಿನ ಮೇಲೆ ಬಹಳ ವರ್ಷಗಳಿಂದ ಮಾಡ್ತಾ ಬಂದಿದ್ದೇವೆ. ಮತ್ತು ಇನ್ನೂ ಹಲವಾರು ಚೌಕಿನಲ್ಲಿ ಆಗಲಿ, ಹಲವಾರು ಗಲ್ಲಿಗಳಲ್ಲಿ ಆಗಲಿ, ಹಲವಾರು ಬೇರೆ ಬೇರೆ ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡಬೇಕು. ಇದಕ್ಕೆ ಒಂದು ಸಂದೇಶ ಕೊಡುವುದೇನೆಂದರೆ ನಾವು ಇದನ್ನು ಹೆಚ್ಚಿನ ರೀತಿಯಲ್ಲಿ ಮಾಡಿದಾಗ ಮಾತ್ರ ಎಲ್ಲರಿಗೂ ಏನದ ಇದು ಜನರಿಗೂ, ಸಾಮಾನ್ಯ ಜನರಿಗೂ ಕೂಡ ಅರ್ಥ ಆಗುತ್ತೆ. ಅದಕ್ಕೆ ನಾನು ಸಮಸ್ತ ನಾಡಿನ ಜನತೆಗೆ ಗಣರಾಜ್ಯೋತ್ಸವ ಹಬ್ಬದ ಮತ್ತು ಶುಭಾಶಯಗಳನ್ನು ಕೋರುತ್ತೇನೆ. ಇವತ್ತೇನು ಮಿಸ್ಬಾನಗರ್ ಚೌಕಿನ ಮೇಲೆ ನಮ್ಮ ಈ ಧ್ವಜಾರೋಹಣ ಏನು ನೆರೆಸಿದರು ಇವತ್ತು ಅಡ್ವೊಕೇಟ್ ವಹಾಜ್ ಬಾಬಾ ಸಾಹೇಬರಿಗೆ ಮತ್ತು ಕಾಂಗ್ರೆಸ್ ಮುಖ ಮುಖಂಡರಾದ ನೀಲಕಂಠ ಮುರುಗೇಶ ಸಾಹೇಬರಿಗೆ, ನಮ್ಮ ಖಾಜಾ ಹುಸೇನ್ ಹತ್ನೂರ್ ಸಾಹೇಬರಿಗೆ, ಸಾಜಿದ್ ಪಟೇಲ್ ಸಾಹೇಬರಿಗೆ ಮತ್ತು ನಮ್ಮ ಜಿಲ್ಲಾನವರು ಸಲೀಂ ಅವರು, ಇಲ್ಲಿ ತಮಾಮ್ ಏನು ಆರಿಫ್ ಅವರು ಎಲ್ಲರೂ ತಮಾಮ್ ಏನು ಇಲ್ಲಿದ್ದಾರೆ, ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಮತ್ತು ಶುಭಾಶಯಗಳನ್ನು ಕೋರುತ್ತೇನೆ.